ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ ಏನಂತ, ಸ್ವಪ್ನದಲ್ಲಿ ಸಿಗ್ತಕ್ಕಂಥ ಮಂತ್ರಗಳೇನಿದೆ, ಆ ಸ್ವಪ್ನದಲ್ಲಿ ಸಿಗ್ತಕ್ಕಂತಹ ಮಂತ್ರಗಳ ಅನುಸರಣೆಯನ್ನು ಮಾಡಿ ಆ ಮಂತ್ರಗಳನ್ನು ಜಪ ಮಾಡಿದರೆ ಸಿದ್ಧಿಯಾಗುತ್ತಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಸ್ವಪ್ನದಲ್ಲಿ ಲಭ್ಯವಾಗ್ತಕ್ಕಂಥ ಮಂತ್ರಗಳು ಅಂದರೆ ನೀವು ಸಾಮಾನ್ಯರಲ್ಲ, ವಿಶೇಷದಲ್ಲೂ ಕೂಡ ವಿಶೇಷ ಅಂತ ಅರ್ಥ. ದೈವಶಕ್ತಿಯಿಂದ ಮಂತ್ರಗಳು ಲಭ್ಯವಾಗ್ತಾವೆ, ಸೂಚನೆಗಳು ಲಭ್ಯ ಆಗ್ತಾವೆ, ಸಂದೇಶಗಳು ಲಭ್ಯ ಆಗ್ತಾವೆ, ನಿರ್ದೇಶನಗಳು ಲಭ್ಯ ಆಗ್ತಾವೆ, ಆಜ್ಞೆ ಕೂಡ ಲಭ್ಯ ಆಗುತ್ತೆ, ಆದೇಶಗಳು ಕೂಡ ಲಭ್ಯ ಆಗ್ತಾವೆ. ಹೀಗಿದ್ದಾಗ ನಿಮಗೆ ಮಂತ್ರವೇ ಸಿಕ್ಕಿದೆ ಅಂದರೆ ಅದು ಸರಳವಾದಂಥ ವಿಷಯ ಖಂಡಿತ ಅಲ್ವೇ ಅಲ್ಲ. ನೀವೊಂದು ಉತ್ಕೃಷ್ಟ ಜೀವ ಎಂಬತಕ್ಕಂಥದ್ದು ಖಂಡಿತ ನಿಶ್ಚಿತ, ಅದರಲ್ಲಿ ಎರಡನೇ ಮಾತೇ ಇಲ್ಲ, ಎರಡನೇ ಸಂದೇಹ ಪಡ್ತಕ್ಕಂಥ ವಿಷಯನೇ ಇಲ್ಲ. ಆದರೆ ಗಮನಿಸಿ, ನೀವು ಪೂರ್ವಜನ್ಮದಲ್ಲಿ ಮಾಡಿ ಬಂದಂತಹ ಸಾಧನೆ, ನಿಮ್ಮಲ್ಲಿ ಆ ಧಾರ್ಮಿಕ ಆಚರಣೆಗಳು ಈ ಜೀವನದಲ್ಲಿ ಇದೆಯೋ ಮತ್ತು ಜೀವಿತವಾಗಿದೆಯೋ ಅದನ್ನು ನೋಡಿ. ಈಗ ಹಿಂದಿನ ಜನ್ಮದಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ಮಾಡಿ ಬಂದಿರ್ತಾರೆ, ಈ ಜೀವನದಲ್ಲಿ ಫುಲ್ಲು ಆಪೋಸಿಟ್, ಅದ್ರ ವಿರುದ್ಧ. ಯಾವುದೇ ಧಾರ್ಮಿಕ ಆಚರಣೆಗಳಿಲ್ಲ, ನಯ ವಿನಯ ಇಲ್ಲ, ನಡೆ ನುಡಿ ಕೂಡ ಸರಿ ಇಲ್ಲ, ಮಾತು ಮಾರ್ಗಗಳು ಕೂಡ ಸರಿ ಇಲ್ಲ, ತನ್ನ ವಿದ್ಯಾಭ್ಯಾಸವೂ ಕೂಡ ಇಲ್ಲ, ತನ್ನ ವೃತ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ವ್ಯಾಪಾರ ಇಲ್ಲ, ಉದ್ಯೋಗ ಇಲ್ಲ, ಅದಕ್ಕೆ ನಿರುದ್ಯೋಗಿ ಅಂತ ನಾವು ಕರಿತೇವೆ. ಆ ರೀತಿಯಾದಂಥ ಜೀವನ, ಅಂತಹ ಸ್ಥಿತಿಗತಿಗಳಿರ್ತಾವೆ. ಆ ಜೀವ ದಿನದ ಸಮಯ ವ್ಯರ್ಥ, ಆಯಸ್ಸು ವ್ಯರ್ಥ, ಜೀವನ ವ್ಯರ್ಥ ಮಾಡ್ಕೋತಾ ಇರುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಮಂತ್ರ ಲಭ್ಯವಾಗಿದೆಯಾ ಕನಸಲ್ಲಿ, ಅದನ್ನು ಗಮನಿಸಿ. ಪೂರ್ವಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ ಬಂದಿದ್ದರೆ ಈ ಜನ್ಮದಲ್ಲಿ ಆಧ್ಯಾತ್ಮಿಕ ಆಚರಣೆಗಳು ಜೀವಕ್ಕಿರುತ್ತೆ. ಆದರೆ ಕಾರಣವಶಾತ್ ಅಂಥ ಸಂದರ್ಭಗಳೆಲ್ಲವನ್ನೂ ಕೂಡ ಒಂದೆಡೆ ಇಟ್ಟು ಆ ಜೀವ ಏನು ಕರ್ಮಫಲವನ್ನು ಅನುಭವಿಸ್ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆಗೆ ಜೀವಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಮಿಕ್ಕಂತೆ ಎಲ್ಲ ಆಧ್ಯಾತ್ಮಿಕ ಕಾರ್ಯಾವಳಿಗಳೇನಾಗಿರ್ತಾವೆ ಅವು ಸ್ಥಗಿತಗೊಂಡಿರ್ತಾವೆ. ಆ ಸಂದರ್ಭದಲ್ಲಿ ಆ ದೈವಶಕ್ತಿಗೆ ಏನಾದರೂ ಮಂತ್ರ ಲಭ್ಯ ಆದರೆ ನಿಮ್ಮ ಜಾತಕ ಅವಶ್ಯವಾಗಿ ಪರಿಶೀಲನೆ ಮಾಡ್ಕೋಬೇಕು. ಯಾವ ಸಮಯದಲ್ಲಿ ನಿಮಗೆ ಆ ಜಾಗೃತಿ ಲಭ್ಯ ಆಗ್ತಾ ಇದೆ.
ನಿಮ್ಮ ಆ ಒಂದು ಜೀವನದ ಚಕ್ರ, ಏಳು ಚಕ್ರಗಳಲ್ಲಿ ಯಾವ ಚಕ್ರಗಳಲ್ಲಿ ನೀವು ಹುಟ್ಟಿದಂಥ ಸಂದರ್ಭದಲ್ಲಿ ಕಾರ್ಯ ನಡೀತಾ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಏನು ಕಾರ್ಯಾಚರಣೆ ನಡೀತಿದ್ದೆ ಜೀವನದಲ್ಲಿ, ಈಗ ನಿಮಗೆ ಆ ಮಂತ್ರ ಸಿಕ್ಕಿದೆಯಲ್ಲ, ಯಾವ ದೈವಶಕ್ತಿಯಿಂದ ಸಿಕ್ಕಿದೆ, ನೀವು ಅದಕ್ಕೆ ಸಂಬಂಧಪಟ್ಟಂತೆ ಉಪಾಸನೆ ಮಾಡ್ತೀರಾ, ನಿಮ್ಮ ಕುಟುಂಬದಲ್ಲಿ ಉಪಾಸನೆ ಮಾಡ್ತಾರಾ, ನಿಮ್ಮ ಹಿರಿಯರು ಯಾರಾದರೂ ಉಪಾಸನೆ ಮಾಡಿ ಹೋಗಿದ್ದಾರಾ, ಇದೆಲ್ಲವನ್ನು ಕೂಡ ನೀವು ಅವಶ್ಯವಾಗಿ ನೋಡ್ಕೋಬೇಕು. ಯಾವಾಗ ಈ ರೀತಿಯಾದಂಥ ಉಪಾಸನೆ ಇಲ್ಲ, ಆ ಸಂದರ್ಭದಲ್ಲಿ ಈ ಮಂತ್ರಗಳು ಲಭ್ಯವಾಗ್ತಕ್ಕಂಥ ಕಾರಣಕ್ಕೆ ನಿಮ್ಮ ಕುಟುಂಬ ವರ್ಗದಲ್ಲಿ ಏನಾದರೂ ತಾಂತ್ರಿಕ ಕಾರ್ಯಗಳಾಗಿದೆಯೇ, ನಿಮ್ಮ ಮೇಲೆ ಆಗಿದೆಯೋ ಅಥವಾ ಯಾವುದಾದ್ರೂ ಆತ್ಮದ ಹಾವಳಿ ಇದೆಯೋ ಅದನ್ನು ಚೆಕ್ ಮಾಡ್ಕೋಬೇಕು. ಇಲ್ಲಿ ಮನುಷ್ಯನ ಒಂದು ಸಕಾರಾತ್ಮಕ ಜೀವನವನ್ನು ಕೂಡ ಬದಲಾಯಿಸಲು, ಹಾನಿಕಾರಕವಾಗಿ ಒಳಪಡಿಸಲು ಕೂಡ ದೈವದ ರೂಪದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ದೈವ ರೂಪದಲ್ಲಿ ಮಂತ್ರಗಳನ್ನು ಕೊಡ್ತಕ್ಕಂಥದ್ದು, ದೈವ ರೂಪದಲ್ಲಿ ಆಶೀರ್ವಾದವನ್ನು ಕೊಡ್ತಕ್ಕಂಥದ್ದು, ನಾನೇ ಇದ್ದೀನಿ ಅಂತ ಕೇಳ್ತಕ್ಕಂಥದ್ದು, ಇದೆಲ್ಲ ಕುಟಿಲ ಮಾರ್ಗಗಳು, ಭಗವಂತನ ವಿರುದ್ಧವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ಆತ್ಮದ ಕಾರ್ಯಾವಳಿಗಳಾಗಿರ್ತ. ಅದರ ಬದಲಿಗೆ ನಿಮ್ಮಲ್ಲಿ ಧಾರ್ಮಿಕ ಆಚರಣೆ ಇದೆ, ನೀವು ಮಂತ್ರ ಜಪತಪಗಳನ್ನು ದೇವರಿಗೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದೀರಾ, ದೇವರ ದರ್ಶನವನ್ನು ಮಾಡ್ತೀರಾ, ನಿಮ್ಮಲ್ಲಿ ಆಧ್ಯಾತ್ಮಿಕ ಆಚರಣೆಗಳಿದ್ದಾವೆ, ಗುಣಲಕ್ಷಣಗಳಿದ್ದಾವೆ, ಸಾತ್ವಿಕ ಆಚರಣೆಯನ್ನು ಮಾಡ್ತೀರಾ, ಶ್ರದ್ಧಾ ಭಕ್ತಿ ನಿಮ್ಮಲ್ಲಿದೆ, ನೀವು ಒಂದು ಭಗವಂತನನ್ನ ಕುರಿತು ಪೂಜೆ ಪ್ರಾರ್ಥನೆ ಮಾಡ್ತಾ ಇರ್ತೀರಾ, ಅದೇ ದೇವರು ನಿಮ್ಮ ಕನಸಲ್ಲಿ ಕಾಣಿಸ್ಕೊಂಡು ಒಂದು ಮಂತ್ರವನ್ನು ಕೊಟ್ಟರೆ, ನಾನು ಮೊದಲೇ ಹೇಳಿದಂತೆ ನೀವು ಸಾಮಾನ್ಯರಲ್ಲ, ವಿಶೇಷದಲ್ಲೂ ಕೂಡ ವಿಶೇಷವಾದಂಥ ಜೀವ, ಅದರಲ್ಲೂ ವಿಶೇಷವಾಗಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ ಬಂದಿರತಕ್ಕಂಥ ದೈವ ಕೃಪೆಗೆ ಪಾತ್ರ ಆಗಿರ್ತಕ್ಕಂತಹ ಜೀವ ಅಂತ ಅರ್ಥ. ನಿಮ್ಮಲ್ಲಿ ಆ ಸಕಾರಾತ್ಮಕ ಆಚರಣೆಗಳಿದ್ದರೆ, ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಮಕ್ಕಳವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ನಿಮ್ಮಲ್ಲಿ ಸದ್ಗುಣಗಳಿದ್ದು, ಸದಾಚಾರಗಳಿದ್ದು, ಸಕಾರಾತ್ಮಕತೆ ಇದ್ದು, ಭಕ್ತಿ ಆಚರಣೆಗಳಿದ್ದು, ಉತ್ತಮ ಗುಣ ನಡತೆಗಳು ನಿಮ್ಮಲ್ಲಿ ಇದ್ದಂತಹ ಪಕ್ಷದಲ್ಲಿ ಯಾವುದೇ ಸಂದರ್ಭದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಿದರೆ, ಭಗವಂತನ ದರ್ಶನವನ್ನು ದೇವಸ್ಥಾನಗಳಲ್ಲಿ ಪ್ರಾರಂಭ ಮಾಡಿದರೆ, ಭಗವಂತನಿಗೆ ಸಂಬಂಧಪಟ್ಟಂತೆ ಮಂತ್ರ ಜಪತಪಗಳನ್ನು ನೀವು ಹೇಳ್ತಾ ಇದ್ರೆ, ಆ ಸಂದರ್ಭದಲ್ಲಿ ನಿಮಗೆ ಆ ಒಂದು ಸಿದ್ಧಿ ಶಕ್ತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾ ಇದ್ರೆ, ಆ ಸಂದರ್ಭದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಬಂದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ, ನನಗೇನಾದರೂ ಮಂತ್ರ ಕೊಡು, ನನಗೇನಾದರೂ ಒಳಿತು ಮಾಡು, ನನಗೇನಾದರೂ ಮಾರ್ಗ ತೋರು, ಅಥವಾ ನನಗೇನಾದರೂ ಆಧ್ಯಾತ್ಮಿಕದಲ್ಲಿ ಪ್ರಗತಿ ಕೊಡು, ನಾನು ಏನು ಮಾಡಬೇಕು ತಿಳಿಸು, ಈ ರೀತಿಯಾಗಿ ನೀವೇನಾದರೂ ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದರೆ ಆ ಸಂದರ್ಭದಲ್ಲಿ ದೈವ ಕೊಡ್ತಕ್ಕಂತಹ ಮಂತ್ರ ಜಪವನ್ನು ನೀವು ಮಾಡೋದ್ರಿಂದ ಆ ಸಿದ್ಧಿ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ ಇದೆ, ದೈವ ಕೃಪೆಗೆ ಪಾತ್ರರಾಗಲಿಕ್ಕೆ ಸಾಧ್ಯ ಇದೆ. ಆ ದೈವದ ಕೃಪೆ ನಿಮಗೆ ಲಭ್ಯ ಆಗಿದ್ದೇ ಅಂತಾನೆ ಅರ್ಥ ಸ್ವಪ್ನದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ ಅಂದಮೇಲೆ. ಯಾವಾಗ ಭಗವಂತ ಸ್ವಪ್ನದಲ್ಲಿ ಕಾಣಿಸ್ಕೋತಾರೆ ಅದು ಸರಳವಾದಂಥ ವಿಷಯ ಅಲ್ವೇ ಅಲ್ಲ. ಅದು ಆ ಜೀವಕ್ಕೆ ಪೂರ್ವಜನ್ಮದ ಭಗವಂತನೊಂದಿಗೆ ಕನೆಕ್ಟಿವಿಟಿ ಅಂತ ಇದ್ದೇ ಇರುತ್ತೆ. ಅದಿಲ್ಲದೆ ಅಷ್ಟು ಸುಲಭವಾಗಿ ಪಡ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾದ್ರೆ ಈ ಜನ್ಮದಲ್ಲಿ ಯಾರು ಕೂಡ ಆ ರೀತಿಯ ಕಾರ್ಯವನ್ನು ಮಾಡೋದಿಲ್ಲ, ಖಂಡಿತ ಮಾಡ್ತಾರೆ. ಮಾಡಲ್ಲ ಅಂತ ಹೇಳಿದ್ರೆ ಬಲು ತಪ್ಪು.
ಖಂಡಿತ ಮಾಡ್ತಾರೆ. ಯಾವಾಗ ಬೇಕಾದರೂ ಕೂಡ ಪರಿವರ್ತನೆ ಆಗ್ಬೋದು. ಜೀವ ಸ್ವಯಂ ಬ್ರಹ್ಮತತ್ವ ಅಲ್ವೇನು? ಹಾಗಾಗಿ ಆ ಒಂದು ಬ್ರಹ್ಮ ಸ್ಥಿತಿ ಯಾವಾಗ ಬೇಕಾದರೂ ಪ್ರಕಟ ಆಗ್ಬೋದು, ಜಾಗೃತಿ ಆಗ್ಬೋದು. ಅದರಿಂದಾಗಿ ಪೂಜೆ ಕೈಕರ್ಯಗಳನ್ನು ಯಾವಾಗಲಾದರೂ ಪ್ರಾರಂಭ ಮಾಡ್ಬೋದು. ಆ ಸಂದರ್ಭ ಸಾಕಪ್ಪ ನನಗೆ ಮನುಷ್ಯ ಜೀವನ ಹೇಗಿರುತ್ತೆ, ಸಾಕಪ್ಪ ನನಗೆ ನಾನು ಆಧ್ಯಾತ್ಮಿಕದಲ್ಲಿ ಸಾಕ್ತೇನೆ ಎಂಬತಕ್ಕಂಥ ಇಚ್ಛೆ ಉತ್ಪನ್ನವಾಗಿ ಕಾರ್ಯವನ್ನು ಮಾಡೋದ್ರಿಂದನೂ ಕೂಡ ಆ ಜೀವದಲ್ಲಿ ಹಿಂದಿನಿಂದ ಎಲ್ಲ ಸಕಾರಾತ್ಮಕತೆ ನಡ್ಕೊಂಡು ಬಂದಿದ್ರೆ ಅವಶ್ಯವಾಗಿ ಭಗವಂತನ ಕೃಪೆ ಪ್ರಾಪ್ತಿಯಾಗುತ್ತೆ. ಮಂತ್ರಗಳು ಕೂಡ ಸ್ವಪ್ನದಲ್ಲಿ ಲಭ್ಯ ಆಗ್ತಾ, ಒಂದೊಂದು ಗುರು ಮುಖೇನ, ಒಂದು ಪಿತೃಗಳ ಮುಖೇನ, ಇನ್ನೊಂದು ದೈವ ಮುಖೇನ ಮಂತ್ರಗಳು ಲಭ್ಯ ಆಗ್ತಾ. ಈ ಮಂತ್ರಗಳನ್ನು ನೀವು ನಿಷ್ಠೆಯಿಂದ ಯಮ ನಿಯಮಗಳನ್ನು ಆಚರಣೆ ಮಾಡಿಕೊಂಡು, ಪೂಜೆ ಕೈಕರ್ಯಗಳನ್ನು ಮಾಡಿಕೊಂಡು, ನಿಮ್ಮ ಮನೆಯಲ್ಲಿ ಆಚರಣೆ ಮಾಡ್ತಾ ಇದ್ರೆ ಮನೆ ದೈವ, ಕುಲದೈವ, ಇಷ್ಟದೈವದ ಪೂಜೆ ಕೈಕರ್ಯಗಳನ್ನು ನೀವು ಮಾಡಿಕೊಂಡು ಆ ಮಂತ್ರವನ್ನು ಹೇಳೋದ್ರಿಂದ, ಶುದ್ಧ ಆಚರಣೆಗಳನ್ನು ನೀವು ಮಾಡೋದ್ರಿಂದ ಶಕ್ತಿ ಲಭ್ಯ ಆಗುತ್ತೆ, ಸಿದ್ಧಿ ಲಭ್ಯ ಆಗುತ್ತೆ, ಸಿದ್ಧಿ ಪ್ರಾಪ್ತಿ ಆಗುತ್ತೆ. ಆದರೆ ನೀವು ಗಮನಿಸಿ, ಯಾವ ಶಕ್ತಿಯನ್ನು ನೀವು ಪಡಿತೀರ ಅದನ್ನು ಸಕಾರಾತ್ಮಕವಾಗಿ ಬಳಸ್ತಕ್ಕಂಥದ್ದೇ ಹೌದು, ಅದರ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಅದನ್ನು ಮಾಡಿಕೊಂಡ್ರೆ ಹಾನಿಯಾಗುತ್ತೆ ನಿಮಗೇನೆ ಸ್ವಯಂ. ಅದರಿಂದಾಗಿ ಸಿದ್ಧಿ ಯಾಕೆ ಪಡ್ಕೋಬಾರ್ದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ಸಿದ್ಧಿ ಹಿಂದೆ ಯಾಕೆ ಓಡಬಾರ್ದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅದನ್ನು ಅವಶ್ಯವಾಗಿ ನೀವು ನೋಡಿ. ಒಂದು ವೇಳೆ ದೈವ ಆ ರೀತಿಯಾಗಿ ಒಂದು ನಿರ್ದೇಶನವನ್ನು ನೀಡಿದ್ದಾರೆ, ನಿಮಗೆ ಮಂತ್ರವನ್ನು ಕೊಟ್ಟಿದ್ದಾರೆ ಅಂದರೆ ಅವರ ಕಟ್ಟಳೆ ಕೂಡ ಇರುತ್ತೆ, ನೀನು ಇದರ ಸಾಧನೆಯನ್ನು ಮಾಡು, ಇದರಿಂದ ನಿನ್ನಿಂದ ಏನೋ ಕೆಲಸ ಆಗಬೇಕಂತ. ಹಾಗಾಗಿ ನೀವು ಅವಶ್ಯವಾಗಿ ಅದರ ಪಾಲನೆಯನ್ನು ಮಾಡಿ, ಸಕಾರಾತ್ಮಕವಾಗಿಯೇ ನಡೆಯಿರಿ. ಸಿದ್ಧಿ ಪ್ರಾಪ್ತಿಯಾದಂಥ ಪಕ್ಷದಲ್ಲಿ ಅದನ್ನು ಸದುಪಯೋಗವನ್ನೇ ಪಡಿಸ್ಕೊಳ್ಳಿ, ಸದುಪಯೋಗಕ್ಕೆ ಬಳಸಿ, ಅನ್ಯಥಾ ಯಾವುದೇ ಸಿದ್ಧಿ ಶಕ್ತಿಯನ್ನು ಬಳಸಬೇಡಿ ಅಂತ ಹೇಳ್ತಾ ಆ ಒಂದು ಸ್ವಪ್ನದಲ್ಲಿ ಲಭ್ಯವಾಗ್ತಕ್ಕಂಥ ಮಂತ್ರಗಳ ಸಂದರ್ಭವನ್ನು ನೋಡಿ, ನಿಮಗೆ ಗುರು ಇದ್ದಾರ ಗಮನಿಸಿ, ಆ ಮಂತ್ರಗಳ ಸಿದ್ಧಿಯನ್ನು ಮಾಡಿಕೊಂಡ್ರೆ ಶಕ್ತಿಯನ್ನು ಧಾರಣೆ ಮಾಡ್ಕೊಳ್ಳಿಕ್ಕಾಗತ್ತಾ, ಯಾವ ಮಂತ್ರ ಲಭ್ಯ ಆಗಿದೆ, ಆ ಮಂತ್ರ ಸಾತ್ವಿಕ ಮಂತ್ರನ, ಆ ಮಂತ್ರಕ್ಕೆ ಅರ್ಥ ಇದೆಯಾ, ಆ ಮಂತ್ರದ ದೈವಶಕ್ತಿ ಇದ್ದಾರಾ, ಇದೆಲ್ಲವನ್ನು ಕೂಡ ನೀವು ಅವಶ್ಯವಾಗಿ ಗಮನಿಸಬೇಕು. ಏನು ಸಿಕ್ತು ಅಂತ ಸುಮ್ಮನೆ ಹೇಳೋದಲ್ಲ. ಆ ರೀತಿಯಾಗಿ ಮೂರ್ಖರನ್ನಾಗಿ ಮಾಡ್ತಕ್ಕಂಥ, ಮರಳು ಮಾಡ್ತಕ್ಕಂಥ ಸಂದರ್ಭಗಳಿರ್ತಾವೆ, ಅದನ್ನು ನೋಡ್ಕೊಳ್ಳಿ. ನಿಮ್ಮ ಜೀವನದ ಸಕಾರಾತ್ಮಕ ಸ್ಥಿತಿಯನ್ನು ನೋಡ್ಕೊಳ್ಳಿ, ನಿಮ್ಮ ಇಚ್ಛೆ ನೋಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ನಿಮ್ಮ ವೈವಾಹಿಕ ಜೀವನ, ನೀವು ಮದುವೆ ಆಗಿದ್ದೀರಾ, ಈಗ ಮಂತ್ರ ಸಿಕ್ಕಿದ್ದೀರಾ, ಅದು ಸರಿನಾ ಸರಿನಾ ಅನ್ನೋದಕ್ಕಿಂತ ಸರಿ ಇದ್ದೇ ಕೊಡ್ತಾರೆ ಭಗವಂತ. ಎಲ್ಲದ ಸಂದರ್ಭದಲ್ಲಿ ಅವ್ರು ಆ ರೀತಿಯಾಗಿ ಆದೇಶ ಕೊಡೋದಿಲ್ಲ, ಮಂತ್ರ ಕೊಡೋದಿಲ್ಲ. ನೀವು ವಿವಾಹಿತರಾಗ್ತಕ್ಕಂಥ ಸಂದರ್ಭ ಇದೆಯೋ, ಆ ಸಂದರ್ಭದಲ್ಲಿ ನಾನು ಹೇಳಿದಂಥ ಅಂಶಗಳನ್ನು ಸಕಾರಾತ್ಮಕತೆ ವಿಷಯಗಳಿದೆಯೋ ನಿಮ್ಮ ಜೀವನದಲ್ಲಿ ಅಂತ. ನಕಾರಾತ್ಮಕತೆ ಅಂಶಗಳಿದ್ರೆ ಮನುಷ್ಯನನ್ನು ಮದುವೆ ಆಗ್ದಂಗೆ ತಡೀಲಿಕ್ಕೆ, ಕುಟುಂಬದಲ್ಲಿ ಇರದೇ ಇರೋ ರೀತಿಯಾಗಿ ತಡೀಲಿಕ್ಕೆ, ಆ ಮನುಷ್ಯನನ್ನು ದೂರ ಮಾಡಲಿಕ್ಕೆ, ಎಲ್ಲ ತಪಸ್ ಮಾಡ್ಲಿಕ್ಕೆ ಹೋಗಲಿ, ಧ್ಯಾನ ಮಾಡ್ಲಿಕ್ಕೆ ಹೋಗಲಿ, ಸಾಧನೆ ಮಾಡ್ಲಿಕ್ಕೆ ಹೋಗಲಿ, ಸಿದ್ಧಿ ಪಡೀಲಿಕ್ಕೆ ಹೋಗಲಿ, ಈ ರೀತಿಯಾಗಿ ಆ ಮನುಷ್ಯನನ್ನು ದೂರಗೊಳಿಸೋದಕ್ಕೆ ಒಂದು ವಿದ್ಯಾಭ್ಯಾಸ ಮಾಡಿದ್ರೆ ಒಬ್ಬರನ್ನ ಫಾರಿನ್ ಕಳಿಸ್ಬಿಡ್ತಾರೆ, ದೂರ ಕಳಿಸಿ ಅಪ್ಪ ಮಕ್ಕಳನ್ನೆಲ್ಲ ದೂರ ಮಾಡ್ತಾರೆ, ಅಪ್ಪ ಮಗಳೆಲ್ಲ ಆ ತಂದೆ ತಾಯಿ ಮಕ್ಕಳೆಲ್ಲ ದೂರ ಮಾಡ್ತಾರೆ.
ಇನ್ನು ಅವ್ರು ಯಾವುದು ಮಾಡಲಿಲ್ಲ ಅಂದರೆ ಇನ್ನು ಮಂತ್ರ ಕೊಡ್ತೀನಿ, ನೀನು ತುಂಬ ಒಳ್ಳೆಯವನು, ನೀನು ತುಂಬ ಒಳ್ಳೆಯವಳು ಅಂತ ಮಂತ್ರಗಳನ್ನು ಕೊಟ್ ಕೊಟ್ಟಂತೆ ಮಾಡಿ ಅವರನ್ನು ಮತ್ತೆ ಸಾಧನೆಯ ರೂಪದಲ್ಲಿ ಅಥವಾ ಒಂದು ಕುಟುಂಬದ ಮಾತು ಮಾರ್ಗ ಕೇಳದಂತೆ ದೂರ ಮಾಡ್ತಕ್ಕಂಥ ವಿಧಾನ ಕೂಡ ಇರುತ್ತೆ. ಅದರಿಂದಾಗಿ ಎಲ್ಲ ಅಂಶಗಳನ್ನು ಕೂಡ ನೀವು ಅವಶ್ಯವಾಗಿ ಗಮನಿಸಬೇಕು. ಯಾವಾಗ ಈ ಎಲ್ಲ ಅಂಶಗಳನ್ನು ನೀವು ಗಮನಿಸಿ ನಡೀತೀರೋ ಅಂಥ ಸಂದರ್ಭದಲ್ಲಿ ದೈವಕೃಪೆಗೆ ಪಾತ್ರರಾಗ್ತಕ್ಕಂಥದ್ದಿದ್ರೆ ಆ ಜೀವನ ನೋಡಿ. ನೀವು ಮಕ್ಕಳಾಗಿದ್ದರೆ ಈಗ ನಾನು ಮಂತ್ರ ಸಿದ್ಧಿ ಇದನ್ನು ಮಾಡಿಕೊಂಡ್ರೆ ನನ್ನ ಮುಂದಿನ ಜೀವನ ಹೇಗಿರುತ್ತೆ, ನಾನು ಸಂಸಾರಿಯಾಗಿದ್ದರೆ ಆ ಸಿದ್ಧಿ ಶಕ್ತಿ ಪಡಿತಕ್ಕಂಥ ಸಂದರ್ಭಕ್ಕೆ ಏನು ಪರಿಣಾಮಗಳು ಉಂಟಾಗುತ್ತೆ, ಪರಿಣಾಮ ಉಂಟಾದರೆ ನನ್ನಲ್ಲಿ ಏನು ಪರಿವರ್ತನೆ ಆಗುತ್ತೆ, ನಾನು ಸಾಂಸಾರಿಕ ಜೀವನವನ್ನು ಮಾಡ್ಲಿಕ್ಕಾಗತ್ತಾ, ನನ್ನ ಜವಾಬ್ದಾರಿಗಳು ನಿರ್ವಹಿಸ್ಲಿಕ್ಕಾಗುತ್ತಾ, ಮಕ್ಕಳಿದ್ರೆ ಅವರಿಗೆ ಪಾಲನೆ ಪೋಷಣೆ ಜವಾಬ್ದಾರಿನ ಮಾಡ್ಲಿಕ್ಕಾಗುತ್ತೆ, ನನ್ನ ಕೆಲಸ ಮಾಡ್ಲಿಕ್ಕಾಗುತ್ತೆ, ನನ್ನ ವೃತ್ತಿ ಮಾಡ್ಲಿಕ್ಕಾಗುತ್ತೆ, ನನ್ನ ವ್ಯಾಪಾರ ಉದ್ಯಮ ಮಾಡ್ಲಿಕ್ಕಾಗುತ್ತೆ, ಕೃಷಿ ಚಟುವಟಿಕೆ ಇತ್ಯಾದಿ ನಾನು ಮಾಡ್ಲಿಕ್ಕಾಗುತ್ತಾ ಇಲ್ವೋ, ಇದನ್ನು ಅವಶ್ಯವಾಗಿ ಗಮನಿಸಿ. ಅಥವಾ ನಿಮ್ಗೆ ವಯಸ್ಸಾಗಿದೆ, ನನಗೆ ಈ ಸಿದ್ಧಿ ಶಕ್ತಿ ಈಗ ಈ ವಯಸ್ಸಲ್ಲಿ ಪಡೆದ್ರೆ ನನ್ನ ದೇಹ ಅದನ್ನು ತಡ್ಕೊಳ್ಳುತ್ತಾ, ನನ್ನ ಮನಸ್ಸು ಅದಕ್ಕೆ ಹೋಲ್ ಒಂದು ಹೋಲಿಕೆ ಆಗುತ್ತೋ ಅನ್ನೋದಕ್ಕಿಂತ ಆ ಮನಸ್ಸು ಅದನ್ನು ಸ್ವೀಕರಿಸಿ ನಡೀತಕ್ಕಂಥ ಕ್ಷಮತೆ ಅದಕ್ಕಿದೆಯಾ, ನನ್ನ ಆಯಸ್ಸು ಸಹಕಾರವನ್ನು ಕೊಡುತ್ತೆ, ಇದೆಲ್ಲ ಅಂಶಗಳನ್ನು ಕೂಡ ನೀವು ಪರಿಶೀಲಿಸಬೇಕು. ಹಾಗೆ ಸುಮ್ಮನೆ ಸುಮ್ಮನೆ ಹೋಗಿ ಏನು ಮಂತ್ರಗಳು ಸಿಕ್ತು ಅಂತ ತಿಳ್ಕೊಂಡು ಕಾರ್ಯಗಳನ್ನು ಮಾಡೋದಲ್ಲ. ಅವಶ್ಯವಾಗಿ ಹಿಂದೆ ಮುಂದೆ ಅವಶ್ಯವಾಗಿ ಗಮನಿಸಿ ದೈವಶಕ್ತಿಯಿಂದ ಸಿಕ್ಕಿರ್ತಕ್ಕಂಥ ಮಂತ್ರಗಳ ಸಿದ್ಧಿ ಆಗ್ತಾ, ಆದರೆ ಅದಕ್ಕೆ ಆದಂಥ ಕ್ರಮಬದ್ಧ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಆ ಕಠಿಣ ನಿಯಮಗಳ ಪಾಲನೆಯನ್ನು ಮಾಡ್ತಕ್ಕಂಥದ್ದು ಕೂಡ ಅಗತ್ಯ ಇರುತ್ತೆ. ಯಮ ನಿಯಮಗಳ ಪಾಲನೆಯನ್ನು ಅವಶ್ಯವಾಗಿ ಮಾಡ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯವಾಗಿ ಅಗತ್ಯ ಇರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರು ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.